ಈಗ ಬಂದು ನಾವು ಬಾವವ್ರ ಮನೇಲಿದ್ದೀವಿ. ಬೆಳಗ್ಗೆ ಹಬ್ಬಕ್ಕೆ ನಮ್ಮ ಬೇಬಿ ಅಂದರೆ ಬಾವ ಅವ್ರ ತಾಯಿ ಹಬ್ಬಕ್ಕೆ ಕಜ್ಜಾಯ ರೆಡಿ ಮಾಡೋಕ್ಕೆ ಸಿದ್ಧತೆ ಮಾಡ್ಕೊತವ್ರೆ. ಬೆಳಗ್ಗೆ ಹಬ್ಬಕ್ಕೆ ಈಗ ಕಜ್ಜಾಯ ತಯಾರು ಮಾಡ್ತವ್ರೆ. ಕಜ್ಜಾಯ ತಯಾರು ಮಾಡೋದಕ್ಕೆ ಮೊದಲಿಗೆ ಸ್ಟವ್ ಸಿಲಿಂಡರ್ ತಂದಿಟ್ಟವ್ರೆ. ಇನ್ನೂ ಏನೇನು ಬೇಕು ಎಲ್ಲ ತಂದು ಇಲ್ಲಿ ಇಡ್ತವ್ರೆ. ನಮ್ಮ ವಿಡಿಯೋ ಸ್ಟಾರ್ಟಿಂಗಿಂದ ನೋಡೋರಿಗೆ ಇದೀಗಲೇ ಗೊತ್ತಿರ್ತದೆ ರಾಶಿ ಎನ್ನಿಕೆ ಎರಡಿರ್ತದೆ ಅಂತ. ರಾಶಿ ಇರೋರು ದೇವ್ರ ಮುಂದೆ ಕಜ್ಜಾಯ ಎಷ್ಟಾದರೂ ನೈವೇದ್ಯ ಇಡ್ಬೋದು. ಆದರೆ ಎನ್ನಿಕೆ ಇರೋರು ಕರೆಕ್ಟಾಗಿ ಲೆಕ್ಕ ಹಾಕಿ 21 ಕಜ್ಜಾಯನೂ ಇಡಬೇಕು. ಆ ಕಜ್ಜಾಯದ ಸುತ್ತಲೂ ಎಲ್ಲೂ ಮುರಿದಿರಬಾರ್ದು, ಅಂದರೆ ಎಲ್ಲೂ ಡ್ಯಾಮೇಜ್ ಆಗಿರಬಾರ್ದು. ಈಗ ನಮ್ಮ ಬೇಬಿ ಬೆಳಗ್ಗೆ ಇರೋ ಹಬ್ಬಕ್ಕೆ ನೈವೇದ್ಯಕ್ಕೆ ಕಜ್ಜಾಯ ಮಾಡ್ತವ್ರೆ. ನಾಳೆ ಹಬ್ಬ ಇದೆಲ್ಲ, ನಾಳೆ ಹಬ್ಬಕ್ಕೆ ದೇವ್ರ ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ಇವತ್ತು ಸ್ವೀಟ್ ಮಾಡ್ತಿದ್ದಾರೆ. ಇವತ್ತು ಸ್ವೀಟ್ ಮಾಡ್ತಿರೋದು ರೇವಂತ್ ಬಾಬಾ ಅವ್ರ ಮಮ್ಮಿ.
ಬೇಬಿ, నా పేరు బేబీ.
ಮೊದಲಿಗೆ ಬೆಲ್ಲ ಸ್ವಲ್ಪ ನೀರು ಹಾಕಿ ಆ ಪಾತ್ರದಲ್ಲಿ ಸ್ಲಿಮ್ಮಲ್ಲಿಟ್ಟು ಫ್ಲೇಮ್ನ ಆ ಪಾಕ ಚೆನ್ನಾಗಿ ಆಗೋ ಥರ ಕುದಿಸ್ತವ್ರೆ. ಇನ್ನು ಆ ಪಾಕ ಆಗೋ ಗಂಟ ಇದನ್ನ ಈ ಥರ ತಿರುಗಿಸ್ತಾನೆ ಇರಬೇಕು. ನಾವು ಫ್ಲೇಮ್ ತುಂಬ ಸ್ಲಿಮ್ಮಲ್ಲಿಟ್ಟಿದ್ವಲ್ಲ, 5 ನಿಮಿಷ ಅದೇ ಥರ ತಿರುಗಿಸ್ತಿದ್ರೆ ಬೆಲ್ಲದ ಪಾಕ ಕುದೀತಾ ಇದೆ ನೋಡಿ. ಇನ್ನೂ ರೆಡಿಯಾಗಿಲ್ಲ, ರೆಡಿ ಆಗ್ತಾ ಬರ್ತಿದೆ. ಬೇಬಿ ಆ ಬೆಲ್ಲದ ಪಾಕನ ರೆಡಿ ಮಾಡ್ತಿವ್ರೆ. ಈಗ ಸ್ಟೆಪ್ 2. ಅಷ್ಟರೊಳಗಡೆ ಬಾಬಾ ಅವರು ಅಕ್ಕಿ ಹಿಟ್ಟು ಎತ್ಕೊಬಂದಿಟ್ಟವ್ರೆ. ಇದು ರೆಡಿಮೇಡ್ ಅಂತೂ ಅಲ್ವೇ ಅಲ್ಲ. ಈಗ ನೋಡ್ತಿರೋ ಅಕ್ಕಿ ಇಲ್ಲೇ ಬೆಳೆದಿರೋದು. ಈ ಅಕ್ಕಿನ ಚೆನ್ನಾಗಿ ತೊಳೆದು ಅದನ್ನ ಬಿಸಿಲಿಗೆ ಒಣಗಿಸಿ ಆ ಅಕ್ಕಿನ ಇಲ್ಲಿರೋ ಲೋಕಲ್ ಮಿಷಿನಲ್ಲಿ ಹಿಟ್ಟು ಮಾಡಿ ಅದನ್ನ ಎತ್ಕೊಬಂದು ಇಲ್ಲಿ ಇಟ್ಟಿರೋದು. ಬಾಬಾ ಅವರು ಇಂಥ ಸಣ್ಣ ಪುಟ್ಟವೆಲ್ಲ ಮನೆಯಲ್ಲೇ ತಯಾರು ಮಾಡಿ ಇಟ್ಕೊತಾರೆ. ಈಗ ನಾವು ಮಾಡಬೇಕಾಗಿರೋ ಕಜ್ಜಾಯಗೆ ಪಾಕ ರೆಡಿ ಆಗಿದೆಯಾ ಇಲ್ಲ ಅಂತೇಳಿ ನಮ್ಮ ಬೇಬಿ ಚೆಕ್ ಮಾಡ್ತಿದೆ. ನಾನು ಇದೇ ಫಸ್ಟ್ ಟೈಮ್ ನೋಡ್ತಿರೋದು. ನಾವು ಮಾಡ್ತಿರೋ ಕಜ್ಜಾಯಗೆ ಪಾಕ ಸ್ವಲ್ಪ ಗಟ್ಟಿ ಇರಬೇಕು. ನಮ್ಮ ಬೇಬಿ ಮಧ್ಯ ಮಧ್ಯದಲ್ಲಿ ಆ ಪಾಕನ ಒಂದೆರಡು ಡ್ರಾಪ್ ಈ ಪ್ಲೇಟ್ ಮೇಲೆ ಹಾಕ್ಕೊಂಡ್ಬಿಟ್ಟು ಚೆಕ್ ಮಾಡ್ತಿದೆ ಪಾಕ ಗಟ್ಟಿ ಬಂದಿದೆಯಾ ಇಲ್ಲ ಅಂತ. ಪಾಕ ಗಟ್ಟಿ ಬರೋ ಗಂಟ ನೋಡಿ ಈ ಥರ ತಿರುಗಿಸ್ತಾ ಇರಬೇಕು. ನಮಗೆ ಪಾಕ ಜಾಸ್ತಿ ಗಟ್ಟಿ ಬರಬಾರ್ದು, ಹಂಗಂತ ಜಾಸ್ತಿ ನೀರಾಗಿ ಇರಬಾರ್ದು. ಮಧ್ಯ ಮಧ್ಯದಲ್ಲಿ ಒಂದೆರಡು ಡ್ರಾಪ್ ಈ ಥರ ಪ್ಲೇಟ್ ಮೇಲೆ ಹಾಕೊಂಡ್ಬಿಟ್ಟು ಈ ಥರ ಮಾಡಿದ್ರೆ ಒಂಥರ ಗಟ್ಟಿ ಬಂದಿದೆ ಅನ್ನೋದು ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಗಟ್ಟಿ ಬಂದಿದೆ ಅಂದರೆ ಇನ್ನಷ್ಟೇ ನಾವು ಮಾಡ್ತಿರೋ ಕಜ್ಜಾಯಿಗೆ ಪಾಕ ರೆಡಿ ಆದಂಗೆ. ಇನ್ನು ಇಲ್ಲಿಂದ ನಮ್ಮ ಕೌಂಟ್ ಡೌನ್ ಸ್ಟಾರ್ಟ್ ಆಗುತ್ತೆ. ಆದಷ್ಟು ಬೇಗ ಈ ಪಾಕದಲ್ಲಿ ಈ ಅಕ್ಕಿ ಹಿಟ್ಟಾಕಿ ಕಲಿಸ್ಬೇಕು. ಕಲಿಸ್ಬೇಕಾದಾಗ ಕಂಪಲ್ಸರಿ ಇಬ್ಬರು ಇರಲೇಬೇಕು. ಒಬ್ಬರು ಕಲಿಸ್ತಾ ಇರಬೇಕು, ಇನ್ನೊಬ್ಬರು ಅಕ್ಕಿ ಹಿಟ್ಟು ಹಾಕ್ತಾ ಇರಬೇಕು. ಆ ಅಕ್ಕಿ ಹಿಟ್ಟು ಉಂಡೆ ಉಂಡೆ ಪೌಡ್ರ್ ಪೌಡ್ರ್ ಥರ ಕಟ್ಟಿರಬಾರ್ದು, ಕ್ಲೀನಾಗಿ ಮಿಕ್ಸ್ ಆಗಬೇಕು. ಬೇಬಿ ಈಗ ಅಕ್ಕಿ ಹಿಟ್ಟು ಹಾಕ್ತಿದೆ. ಬಾಬಾ ಆ ಪಾಕದಲ್ಲಿ ಹಾಕ್ತಿರೋ ಅಕ್ಕಿ ಹಿಟ್ಟನ್ನ ಚೆನ್ನಾಗಿ ಕಲಿಸ್ತವ್ರೆ. ಈಗ ಬಾವಾಗಂತೂ ದೊಡ್ಡ ಟಾಸ್ಕೇ ಇದೆ. ಆ ಬಕೆಟಲ್ಲಿರೋ ಅಕ್ಕಿ ಹಿಟ್ಟನ್ನೆಲ್ಲ ಈ ಬೆಲ್ಲದ ಪಾಕದಲ್ಲಿ ಹಾಕಿ ಕಲಿಸ್ಬೇಕು. ಹಂಗಂತೇಳಿ ನಿಧಾನ ಕಲ್ಸೋಂಗಿಲ್ಲ, ಆದಷ್ಟು ಬೇಗ ಕಲಿಸ್ಬೇಕು, ಇಲ್ಲಾಂದ್ರೆ ಪಾಕ ಗಟ್ಟಿ ಬಂದ್ಬಿಡ್ತದೆ. ನಾವು ಈ ಥರ ಕಲಿಸ್ತಿರ್ಬೇಕಾದಾಗ ನಮ್ಮ ತಲೆಯಲ್ಲಿ ಒಂದೇ ಓಡಬೇಕು, ಈ ಅಕ್ಕಿ ಹಿಟ್ಟೆಲ್ಲಿ ಉಂಡೆ ಉಂಡೆ ಕಟ್ಟಬಾರ್ದು, ಚೆನ್ನಾಗಿ ಮಿಕ್ಸ್ ಆಗಬೇಕು ಅಂತ. ಒಂದು ಬಕೀಟ್ ಅಕ್ಕಿ ಹಿಟ್ಟು ಬಾವವ್ರ ಬೆಲ್ಲದ ಪಾಕದಲ್ಲಾಗಿ ಕಲಿಸ್ಬಿಟ್ಟವ್ರೆ. ಈಗ ಇಲ್ಲಿಂದ ಮುಂದಕ್ಕೆ ಮತ್ತೊಂದು ಟಾಸ್ಕ್ ಶುರುವಾಗುತ್ತೆ. ನಾವು ಬೆಲ್ಲದ ಪಾಕದಲ್ಲಿ ಅಕ್ಕಿ ಹಿಟ್ಟು ಹಾಕಿ ಕಲಿಸಿದೀವಲ್ಲ, ಇದನ್ನ ಹಾಗೆ ಇಟ್ಬಿಟ್ರೆ ಗಟ್ಟಿ ಬಂದ್ಬಿಡುತ್ತೆ. ಆದಷ್ಟು ಬೇಗ ಕಜ್ಜಾಯ ತಟ್ಟಬೇಕು. ಅಷ್ಟರೊಳಗಡೆ ನಮ್ಮ ಬೇಬಿ ಸ್ಟವ್ ಅಂಟಿಸಿ ಒಂದು ಬಾಣಲಿಯಲ್ಲಿ ಎಣ್ಣೆ ತುಂಬಿಸಿಡ್ತಿದೆ. ಆ ಎಣ್ಣೆ ಸ್ವಲ್ಪ ಬಿಸಿ ಆಗಲಿ ಅಂತ. ನಾವು ಬೆಲ್ಲದ ಪಾಕದಲ್ಲಿ ಅಕ್ಕಿ ಹಿಟ್ಟಾಕಿ ಕಲಸಿದ್ದೀವಲ್ಲ, ಅದರಲ್ಲಿ ನೀವು ಸ್ವಲ್ಪ ತುಪ್ಪ ಆದರೂ ಬೆರೆಸ್ಬೋದು, ಇಲ್ಲ ಅಡುಗೆ ಎಣ್ಣೆ ಆಗ್ಬೋದು. ಈಗ ನಮ್ಮ ಬೇಬಿ ಒಂದು ಸ್ವಲ್ಪ ಅಡುಗೆ ಎಣ್ಣೆ ಮಿಕ್ಸ್ ಮಾಡ್ತಿದ್ದೆ. ಈ ಬಾಳೆ ಎಳೆ ಏನಕ್ಕಪ್ಪ ಅಂದರೆ ಈ ಎಳೆ ಮೇಲೇ ನಾವು kajjaya ತಟ್ಟೋದು. ನಾವು ಇದುವರೆಗೂ ಕಲಸಿಟ್ಟಿದ್ವಲ್ಲ, ಈ ಸೈಕಲ್ ಗ್ಯಾಪಲ್ಲಿ ಅದು ನೋಡಿ ಎಷ್ಟೊಂದು ಗಟ್ಟಿ ಆಗ್ತಾ ಬರ್ತಿದೆ. ಬೇಬಿ ಅದನ್ನೊಂದ್ಸತಿ ತೋರಿಸು ನಮ್ಮ ಆಡಿಯನ್ಸ್ಗೆ. ಆಗಲೇ ನೋಡಿ ಎಷ್ಟು ಗಟ್ಟಿ ಆಗಿಬಿಟ್ಟಿದೆ. ಇಲ್ಲಿ ನಿಮಗೆ ತುಂಬ ಟೈಮು ಸಿಗಲ್ಲ, ಆದಷ್ಟು ಬೇಗ ಈ ಕಜ್ಜಾಯನ ತಟ್ಟಿ ಆ ಎಣ್ಣೆಲಿ ಬಿಡಬೇಕು. ಇಲ್ಲಿಂದ ಮತ್ತೊಂದು ಟಾಸ್ಕ್ ಶುರುವಾಗುತ್ತೆ. ನಮ್ಮ ಕೈಲಿ ಎಷ್ಟು ಸಾಧ್ಯತೆ ಆಗುತ್ತೋ ಅಷ್ಟು ಬೇಗ ಆ ಬೆಲ್ಲದ ಪಾಕದಲ್ಲಿ ಅಕ್ಕಿ ಹಿಟ್ಟ ಕಲಸಿಟ್ಟಿದ್ದೀವಲ್ಲ, ಅದನ್ನೆಲ್ಲ ಈ ಥರ ಉಂಡೆ ಉಂಡೆ ಮಾಡಿ ಸಣ್ಣದಾಗಿ kajjaya ತಟ್ಟಬೇಕು. ಆ ಬೆಲ್ಲದ ಪಾಕದಲ್ಲಿ ಕಲಸಿಟ್ಟಿರೋ ಅಕ್ಕಿ ಹಿಟ್ಟು ಗಟ್ಟಿ ಆಗೋಕ್ಕಿಂತ ಮುಂಚೆನೇ ಈ ಪ್ರೊಸೆಸ್ನೆಲ್ಲ ಕಂಪ್ಲೀಟ್ ಮಾಡಬೇಕು. ಇನ್ನಷ್ಟೇ, ಇನ್ನು ಮುಂದೆ ನೀವು ಆರಾಮಾಗಿ ರಿಲ್ಯಾಕ್ಸ್ ಆಗೋಂಗಿಲ್ಲ. ಇಲ್ಲಿಂದ ಮತ್ತೊಂದು ಟಾಸ್ಕ್ ಶುರುವಾಗುತ್ತೆ. ಈಗ ತಟ್ಟಿರೋ ಕಜ್ಜಾಯನೆಲ್ಲ ಹಿಂಗೆ ಬಿಡೋಂಗಿಲ್ಲ, ಬಿಟ್ಟರೆ ಇಲ್ಲೇ ಗಟ್ಟಿ ಆಗಿಬಿಡುತ್ತೆ. ಇದನ್ನ ಎತ್ಕೊಂಡೋಗಿ ಆ ಬಿಸಿ ಬಿಸಿ ಕುದೀತಿರೋ ಎಣ್ಣೆಯಲ್ಲಿ ಹಾಕಬೇಕು. ನಾವು ತಟ್ಟಿಟ್ಟಿರೋ ಕಜ್ಜಾಯನ್ನೆಲ್ಲ ತಂದು ಇಲ್ಲಿ ಕುದೀತಿರೋ ಬಿಸಿ ಬಿಸಿ ಎಣ್ಣೆಯಲ್ಲಿ ನಿಧಾನಕ್ಕೆ ಸಮಾಧಾನದಿಂದ ಬಿಡಬೇಕು. ಇದನ್ನ ಯಾಕೆ ಹಿಂಗೆ ಹೇಳ್ತಿದ್ದೀನಿ ಅಂದರೆ, ಒಂದು ಸ್ವಲ್ಪ ನೀವು ಹುಷಾರಾಗಿಲ್ಲ ಅಂದರೆ ಇಲ್ಲಿ ನೀವು kajjaya ಬಿಡಬೇಕಾದಾಗ ಬಿಸಿ ಬಿಸಿ ಕುದೀತಿರೋ ಎಣ್ಣೆ ಮೇಲೆ ಹಾರುವ ಪ್ರಕ್ರಿಯೆಗಳು ಜಾಸ್ತಿ ಇರ್ತದೆ. ಅದಕ್ಕೆ ಒಂದು ಸ್ವಲ್ಪ ಹುಷಾರಾಗಿರಿ. ನಾವು ಆಗಲೇ ಬಿಟ್ಟಿರೋ kajjaya ನೋಡಿ ಕೆಂಪಗಾಗ್ತಾ ಬರ್ತಿದೆ. ಇನ್ನು ಕೆಂಪಗಾಗಿರೋ ಕಜ್ಜಾಯನ ತೆಗೆದು ಕೆಳಗಡೆ ನಾವು ರೆಡಿ ಮಾಡಿ ಇಟ್ಕೊಂಡಿರೋ ಡಂಪ್ಲಿಂಗ್ ಪ್ರೆಸ್ ಮೇಲೆ ಹಾಕಬೇಕು. ಹಾಕಿದ ತಕ್ಷಣ ಅದನ್ನು ಚೆನ್ನಾಗಿ ಒತ್ತಬೇಕು. ಯಾಕಂದರೆ ನಮ್ಮ ಕಜ್ಜಾಯದಲ್ಲಿರೋ ಎಣ್ಣೆ ಎಲ್ಲ ಆ ಕೆಳಗಡೆ ಇರೋ ಪ್ಲೇಟ್ ಮೇಲೆ ನಿಂತ್ಕೊಳ್ಳುತ್ತೆ. ಇನ್ನು ನಾವು ತಟ್ಟಿಟ್ಟಿರೋ ಕಜ್ಜಾಯನಲ್ಲೇ ಈ ಥರ ಎಣ್ಣೆದಲ್ಲಿ ಬಿಟ್ಟಿರೋ kajjaya ಕೆಂಪಗಾಗಂಟ ನೋಡಿ ಆ ಕಜ್ಜಾಯನ ತೆಗೆದು ಆ ಕಜ್ಜಾಯಕ್ಕೆ ಸ್ವಲ್ಪ ಹೊತ್ತು ಗಾಳಿ ಆಡೋ ಥರ ಪ್ಲೇಟಲ್ಲಿ ಇಡ್ಬೋದು. ಇಲ್ಲ ನಿಮ್ಮಲ್ಲಿ ಹಾಟ್ ಬಾಕ್ಸ್ ಇದ್ದರೆ ನೀವು ಹಾಟ್ ಬಾಕ್ಸಲ್ಲಾದರೂ ಎತ್ತಿಟ್ಕೋಬೋದು. ನೋಡ್ತಿದ್ದೀರಲ್ಲ, ಇವೆಲ್ಲ ದೇವರ ನೈವೇದ್ಯಕ್ಕಂತ ಮಾಡಿರೋ ಸ್ವೀಟು. ಸೊ ಈ ಸ್ವೀಟ್ ಮಾಡೋದ್ರಲ್ಲಿ ಮೊದಲಿಗೆ ಬೇಬಿ ಆಂಟಿಯವರು, ಮತ್ತು ರೇವಂತ್ ಬಾಬಾ ಅವರು, ಮತ್ತು ನೋಡ್ತಿರೋರಾದ ನಮ್ಮ ಅಕ್ಕ ಅವರು, ಅದನ್ನು ವೀಕ್ಷಿಸುತ್ತಿರುವ ನಮ್ಮ ಭಾವ ಅವರು, ಅದನ್ನು ವೀಕ್ಷಿಸುತ್ತಿರುವ
అంటే తెచ్చాను నాన్న పెట్టుతాను తెల్లారుతా ఇంటికాడ వంట చేస్తున్నాను.
తీయ తీయని ఊసులతో తెల్ల తెల్లని మనసులలో కథ ఇలాగా మొదలయ్యేగా.
ಅಕ್ಕ ಅವರು.